ಮಾಂಡವ್ಯ ವೃತ್ತಿಪರ ಛಾಯಾಚಿತ್ರಗ್ರಾಹಕರ ಸಂಘ ಹಾಗೂ ಜಿಲ್ಲಾ ಕಾರ್ಮಿಕ ಇಲಾಖೆಯ ವತಿಯಿಂದ ಈ ದಿನ ನೂರ ಎಂಬತ್ತಾರನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಅಂಗವಾಗಿ ಮಂಡ್ಯ ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಅಸಂಘಟಿತ ಕಾರ್ಮಿಕರ ನೋಂದಣಿ ಕಾರ್ಯಕ್ರಮವು ನಡೆಯಿತು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಶ್ರೀಮತಿ ಕೆಆರ್ ನಂದಿನಿರವರು ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ, ಎಲ್ಲರಿಗೂ ವಿಶ್ವ ಛಾಯಾಗ್ರಹಣ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಹಿಂದೆ ಛಾಯಾಗ್ರಹಣ ತಂತ್ರಜ್ಞಾನ ಮುಂದುವರಿಯದ ದಿನಗಳಲ್ಲಿ ತುಂಬಾ ಕಷ್ಟವಾಗುತ್ತಿತ್ತು. ಪ್ರತಿಯೊಂದು ಜೀವನ ಹಾಗೂ ಪ್ರತಿಯೊಂದು ಸನ್ನಿವೇಶವನ್ನು ಮುಂದಿನ ಪೀಳಿಗೆಗೆ ತಿಳಿಸಲು ಛಾಯಾಗ್ರಹಣ, ಫೋಟೋ, ವಿಡಿಯೋ ಬಹಳ ಮುಖ್ಯವಾದದ್ದು. ಹಿಂದೆ ತಂತ್ರಜ್ಞಾನ ಇಲ್ಲದಿರುವಾಗ ಫೋಟೋವನ್ನು ತೆಗೆದು ತೊಳೆಯಲು ಕತ್ತಲೆ ಕೋಣೆಯಲ್ಲಿ ಕಷ್ಟವಾಗುತ್ತಿತ್ತು ಮತ್ತು ಬಹಳ ಪರಿಶ್ರಮವಿತ್ತು. ಆದರೆ ಇವಾಗ ತಂತ್ರಜ್ಞಾನ ಬಹಳ ಮುಂದುವರೆದಿದೆ. ಆದರೂ ನನಗೂ ಸಹ ಛಾಯಾಗ್ರಹಣದಲ್ಲಿ ಬಹಳ ಆಸಕ್ತಿ ಇರುವುದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಬಂದು ಭಾಗವಹಿಸಿದ್ದೇನೆ. ಆದ್ದರಿಂದ ದೇಶದಲ್ಲಿ ಎಲ್ಲೇ ಏನೇ ನಡೆದರೂ ಛಾಯಾಗ್ರಹಣ, ಫೋಟೋ ಮತ್ತು ವಿಡಿಯೋದಿಂದ ನೋಡಲು ಸಾಧ್ಯ ಮತ್ತು ತಾವೆಲ್ಲರೂ ಒಂದು ಸಂಘಟನೆಯಿಂದ ಈ ಒಂದು ಸೌಲಭ್ಯವನ್ನು ಪಡೆಯಬೇಕೆಂದು ಹೇಳಿದರು.
ಇತ್ತು, ಅಷ್ಟು ಅದರಿಂದ ಶ್ರಮ ಇರ್ತಾ ಇತ್ತು. ಆದ್ರೆ ತಮ್ಗೆಲ್ರಿಗೂ ಗೊತ್ತು, ಮೊದಲು ಪಿನ್ ಹೋಲ್ ಕ್ಯಾಮೆರಾ ಇಂದ ಶುರುವಾಗಿರುವಂತದ್ದು. ಸೊ ನನಗೂ ಕೂಡ ಈ ಕ್ಷೇತ್ರದಲ್ಲಿ ಆಸಕ್ತಿ ಇರೋದ್ರಿಂದ ಅದ್ರ ಬಗ್ಗೆ ಸುಮಾರು ರಿಸರ್ಚ್ ಮಾಡಿ ತಿಳ್ಕೊಂಡಿದ್ದೀನಿ. ಹಿಂದೆ ಹೇಗಿತ್ತು, ಇವಾಗ ಹೇಗಿದೆ ಎಲ್ಲವನ್ನು ಕೂಡ ಅರ್ಥಕೊಂಡು, ಸೊ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಈಗಿನ ದಿನಮಾನದಲ್ಲಿ ತಂತ್ರಜ್ಞಾನ ತುಂಬಾ ಚೆನ್ನಾಗಿ ಮುಂದುವರೆದಿರೋದ್ರಿಂದ ಛಾಯಾಗ್ರಹಣ ಅನ್ನುವಂತ ಅಷ್ಟು ವಿದ್ಯಮಾನಗಳಿಗೆ ಬಹಳಷ್ಟು ಬೆನ್ನೆಲುಬು ಮತ್ತೆ ಪುಷ್ಟಿ ಕೂಡ ಸಿಕ್ಕಿದೆ. ಇವತ್ತಿನ ದಿನ ಎಡಿಟಿಂಗ್ ಮಾಡ್ಬೋದು, ಇವತ್ತಿನ ದಿನ ಇಮೇಜ್ ಡೆವಲಪ್ಮೆಂಟ್ ಮಾಡ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿರೋದ್ರಿಂದ ಇನ್ನೂ ಚೆನ್ನಾಗಿ ಆಗಿದೆ. ಬಟ್ ಎಲ್ಲೋ ಒಂದ್ ಕಡೆ ನಮ್ಗೆ ಚಾಲೆಂಜ್ ಆಗ್ಬೋದಾ ಅನ್ನುವಂಥ ವಿಚಾರ ಕೂಡ ಇವತ್ತು ನಾವೆಲ್ಲರೂ ಕೂತ್ಕೊಂಡು ಚಿಂತನೆ ಮಾಡುವಂತ ಒಂದು ಅವಶ್ಯಕತೆ ಇರುವಂತದ್ದು. ಸೊ ಇವತ್ತಿನ ಕೌಶಲ್ಯ ಇದೆ, ಕೈಯಲ್ಲಿ ಕೌಶಲ್ಯ ಇದೆ ಅಲ್ವಾ? ಸೊ ಆ ಕೌಶಲ್ಯಕ್ಕೆ ಒಂದು ಬೆನ್ನೆಲುಬಾಗಿ ನಿಲ್ಬೇಕಂದ್ರೆ ತಮ್ಮಲ್ಲಿ ಒಂದು ಸಂಘಟನೆ ಬೇಕು, ಆ ಸಂಘಟನೆಗೆ ಒಂದು ರೆಕಗ್ನಿಷನ್ ಬೇಕು, ಮನ್ನಣೆ ಬೇಕು ಅನ್ನೋ ದೃಷ್ಟಿಯಲ್ಲಿ ಏನ್ ನೀವು ಇವತ್ತು ಮೊದಲನೇ ಹೆಜ್ಜೆ ಹಾಕೊಂಡಿದ್ದೀರಿ, ಬಹಳಷ್ಟು ಸಮಯೋಚಿತವಾದ ಒಂದು ಹೆಜ್ಜೆ. ಯಾಕೆ ಒಂದು ವ್ಯಕ್ತಿಗೆ ಎಷ್ಟು ದನಿ ಇರುತ್ತೋ ಒಂದು ಸಂಘಟನೆಗೆ ಅದು ನೂರು ಪಟ್ಟು ದನಿ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಎಲ್ಲ ಒಂದು ಆಗು ಹೋಗುಗಳು ಬೇಕು.
ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಕಾರ್ಮಿಕ ಇಲಾಖೆಯ ಅಧಿಕಾರಿಯಾಗಿ ಶ್ರೀಮತಿ ಸವಿತಾ ಮಹೇಶ್ ರವರು ಮಾತನಾಡುತ್ತಾ, ಅಸಂಘಟಿತ ಕಾರ್ಮಿಕರ ನೋಂದಣಿ ಮತ್ತು ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಮತ್ತು ಅಸಂಘಟಿತ ಕಾರ್ಮಿಕರ ಸ್ಮಾರ್ಟ್ ಕಾರ್ಡ್ ಉಪಯೋಗಗಳ ಬಗ್ಗೆ, ಇದರಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು.
ಒಂದು ಸಾಮಾಜಿಕ ಭದ್ರತೆ ಇರ್ತದೆ. ಏನಾದರೂ ತೊಂದರೆಗಳೇ ಆದರೆ ಮಾಲೀಕರು ಅದಕ್ಕೆ ಹೊಣೆಗಾರರಾಗಿರ್ತಾರೆ. ಏನಾದರೂ ಅಪಘ ಅಪಘಾತ ಏನಾದರೂ ಒಂದು ಅವಘಡಗಳು ನಡೆದಾಗ ಮಾಲೀಕರು ಆ ಹೊಣೆಯನ್ನ ಹೊರ್ತಾರೆ. ಮತ್ತೆ ಕೊನೆಗೆ ಕೆಲಸದಿಂದ ನಿವೃತ್ತಿ ಆದಂಥ ಸಂದರ್ಭದಲ್ಲಿ ಒಂದು ಒಂದು ಇಂತಿಷ್ಟು ಸಾಮಾಜಿಕ ಭದ್ರತೆ ಅಂತ ಒಂದಿಷ್ಟು ಇಡಿಗಂಟು ಕೂಡ ನೀಡಲಾಗ್ತದೆ. ಅದೇ ಅಸಂಘಟಿತ ಕಾರ್ಮಿಕರಿಗೆ ಬಂದರೆ ಯಾವುದೇ ಒಂದು ಸಾಮಾಜಿಕ ಭದ್ರತೆ ಇರೋದಿಲ್ಲ. ಮಾಲೀಕ ಕಾರ್ಮಿಕ ಅನ್ನುವ ಒಂದು ಬಾಂಧವ್ಯ ಇರೋದಿಲ್ಲ. ಕೆಲವರು ಸ್ವತಂತ್ರವಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಸುಮಾರು ಎಂಬತ್ತೈದು ಪರ್ಸೆಂಟ್ ಕಾರ್ಮಿಕರು ಏನಿದ್ದಾರೆ, ಎಲ್ಲರೂ ಕೂಡ ಅಸಂಘಟಿತ ಕಾರ್ಮಿಕರೇ. ಹಾಗಾಗಿ ನಮ್ಮ ಸರ್ಕಾರ ಏನು ಅಂತಂದ್ರೆ, ಈ ಒಂದು ಅಸಂಘಟಿತ ಕಾರ್ಮಿಕರ ಒಂದು ಡೇಟಾ ಕೂಡ ಇಲ್ಲ ನಮ್ಮಲ್ಲಿ. ಫಸ್ಟು ಅಸಂಘಟಿತ ಕಾರ್ಮಿಕರು ಎಷ್ಟು ಜನ ಇದ್ದಾರೆ, ಯಾರ್ಯಾರಿದ್ದಾರೆ, ಅವ್ರನ್ನ ಗುರುತಿಸುವಂತ ಒಂದು ಕೆಲಸವನ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ.
ಈ ಸಂದರ್ಭದಲ್ಲಿ ಮಾಂಡವ್ಯ ವೃತ್ತಿಪರ ಛಾಯಾಚಿತ್ರಗ್ರಾಹಕರ ಸಂಘದ ಅಧ್ಯಕ್ಷರಾದ ವಿನೋದ್ ಎಸ್ ಗೌಡ, ಉಪಾಧ್ಯಕ್ಷ ಕಾರ್ತಿಕ್ ಗೌಡ, ಪ್ರಧಾನ ಕಾರ್ಯದರ್ಶಿ ಕೆ ರೂಬಿನ್, ಖಜಾಂಚಿ ನಿರಂಜಾಧವರಂಜು, ಸಹ ಕಾರ್ಯದರ್ಶಿ ಅಂಕೇಗೌಡ, ಸಂಘಟನಾ ಕಾರ್ಯದರ್ಶಿ ಜಿಆರ್ ಮಹೇಶ್ ಗೆಜ್ಜಲಗೆರೆ ಹಾಗೂ ಕಾರ್ಯಕಾರಿ ಮಂಡಳಿಯ ಸಬ್ನಳ್ಳಿ ರಾಜು, ಲಕ್ಷ್ಮಣ್ ಪಟೇಲ್, ದಿನೇಶ್ ಕುಮಾರ್, ಜಗದೀಶ್, H S Mahesh, K K Prabhu, Harish Kumar, K P Kumar ಮತ್ತು ಛಾಯಾಗ್ರಾಹಕ ಬಂಧುಗಳು ಉಪಸ್ಥಿತರಿದ್ದರು.